ಸಿದ್ಧಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮಕತೆ ಭಾಗ ಎಂಬತ್ತು. ಇತ್ತ ಅಂಜಲಿ ಮೋಹನ್ರವರು ಗಿರಿಜಾರವರು ರತ್ನಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ ಮುಕ್ಕಾಲು ಗಂಟೆಯಲ್ಲಿ ಎಚ್ಚರವಾಗಿದ್ದಳು. ಎಚ್ಚರವಾದ ಅಂಜಲಿ ಕೆಳಗೆ ಬಂದು ನೋಡಿದಾಗ ಯಾರೂ ಇಲ್ಲದಿದ್ದನ್ನು ಗಮನಿಸಿ ಎಲ್ಲರೂ ಎಲ್ಲಿಗೆ ಹೋದರು ಎಂದುಕೊಂಡು ತನ್ನ ಫೋನ್ನಲ್ಲಿ ರತ್ನಿಗೆ ಫೋನ್ ಮಾಡುತ್ತಾಳೆ. ರತ್ನಿ ಮತ್ತು ಗಿರಿಜಾರವರು ಫೋನ್ ಮನೆಯಲ್ಲೇ ಇದ್ದುದು ಅವಳಿಗೆ ತಿಳಿಯುತ್ತದೆ. ನಂತರ ಮೋಹನ್ರವರಿಗೆ ಕಾಲ್ ಮಾಡುತ್ತಾಳೆ. ಮೋಹನ್ರವರ ಫೋನ್ ಸೈಲೆಂಟ್ ಆಗಿದ್ದರಿಂದ ಮತ್ತು ರತ್ನಿಯ ಕಡೆಗೆ ಗಮನ ಹರಿಸಿದ್ದರಿಂದ ಅವರಿಗೆ ಫೋನ್ ಕಡೆ ಗಮನ ಹೋಗಲಿಲ್ಲ. ನಂತರ ಅಂಜಲಿ ಅವರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲಿಲ್ಲ. ಏಕೆಂದರೆ ಮೋಹನ್ರವರು ಮತ್ತು ಗಿರಿಜಾರವರು ರತ್ನಿಯನ್ನು ಯಾವಾಗಲೂ ಹೊರಗೆ ಕರೆದುಕೊಂಡು ಹೋಗುತ್ತಿದ್ದುದು ನೆನಪಾಗಿ ಈಗಲೂ ಅದೇ ರೀತಿ ಹೊರಗೆ ಹೋಗಿದ್ದಾರೆ ಎಂದು ಸುಮ್ಮನಾಗಿ ಬಿಡುತ್ತಾಳೆ ಅಂಜಲಿ. ಆದರೂ ಅವರು ನನಗೆ ಹೇಳದೆ ಯಾವತ್ತೂ ಹೊರಗೆ ಹೋಗುವುದಿಲ್ಲವಲ್ಲ. ಬಹುಶಃ ನಾನು ಮಲಗಿರುವುದನ್ನು ನೋಡಿ ಎಬ್ಬಿಸಲು ಇಷ್ಟಪಡದೆ ಅವರ ಪಾಡಿಗೆ ಅವರು ಹೊರಗೆ ಹೋಗಿದ್ದಾರೆ ಅನ್ನಿಸುತ್ತದೆ. ಆದರೂ ನನಗೆ ಸರಿಯಾಗಿ ರತ್ನಿಯ ಕಡೆ ಗಮನ ಕೊಡುವುದಕ್ಕೆ ಆಗುತ್ತಿಲ್ಲ. ಎರಡು ಮೂರು ದಿನದಿಂದ ನನಗೆ ಸರಿಯಾಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವುದಕ್ಕೆ ಆಗುತ್ತಿಲ್ಲ. ಅಡುಗೆ ಮನೆಗೆ ಹೋದರೆ ಸಾಕು ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತದೆ. ಮೊದಲೇ ರತ್ನಿ ಬಾಯಿ ರುಚಿ ಇರುವವಳು. ಎರಡು ಮೂರು ದಿನದಿಂದ ಅದೇನು ತಿನ್ನುತ್ತಿದ್ದಾಳೋ ಏನೋ. ಇವತ್ತಾದರೂ ಅವಳಿಗೆ ಏನಾದರೂ ರುಚಿ ರುಚಿಯಾಗಿ ಮಾಡಿಕೊಡಬೇಕು ಎಂದುಕೊಳ್ಳುತ್ತಾಳೆ ಅಂಜಲಿ. ಆದರೂ ನನಗೆ ಇಷ್ಟೊಂದು ಆಲಸ್ಯವಾಗುತ್ತಿದೆ ಏಕೆ? ಒಂದೂ ತಿಳಿಯುತ್ತಿಲ್ಲ ನನಗೆ ಎಂದು ಯೋಚನೆ ಮಾಡುತ್ತಿರುವಾಗಲೇ ಅಂಜಲಿಗೆ ಏನೋ ನೆನಪಾಗಿ ಮುಖ ಒಂದು ಕ್ಷಣ ಅರಳುತ್ತದೆ. ತನ್ನ ಕೈ ಬೆರಳುಗಳನ್ನು ನೋಡುತ್ತಾ ಏನೋ ಎಣಿಸಲು ಶುರು ಮಾಡುತ್ತಾಳೆ. ಅವಳಿಗೆ ಲೆಕ್ಕ ಸರಿಯಾಗಿ ಸಿಗದಿದ್ದಕ್ಕೆ ತನ್ನ ರೂಮ್ನಲ್ಲಿ ಇದ್ದ ಕ್ಯಾಲೆಂಡರ್ ಬಳಿ ಹೋಗಿ ಅವಳು ಹಿಂದೆ ಮುಟ್ಟಾಗಿದ್ದ ದಿನದಿಂದ ಹಿಡಿದು ಇವತ್ತಿನ ದಿನದವರೆಗೂ ದಿನಗಳನ್ನು ಲೆಕ್ಕ ಹಾಕುತ್ತಿದ್ದಂತೆ ಅವಳ ಕಣ್ಣುಗಳು ಮತ್ತೆ ಅರಳುತ್ತವೆ. ಏಕೆಂದರೆ ಅವಳು ಈ ತಿಂಗಳು ತಿಂಗಳ ಮೇಲೆ ಹತ್ತು ದಿನವಾಗಿದ್ದರೂ ಇನ್ನೂ ಮುಟ್ಟಾಗಿರಲಿಲ್ಲ. ಪ್ರತಿ ಸಾರಿ ಇಪ್ಪತ್ತೆಂಟು ದಿನಕ್ಕೆ ಮುಟ್ಟಾಗುತ್ತಿದ್ದವಳು ಈ ಸಾರಿ ತಿಂಗಳ ಮೇಲೆ ಹತ್ತು ದಿನವಾದರೂ ಮುಟ್ಟಾಗಿಲ್ಲ ಎಂದು ತಿಳಿದ ಅವಳಿಗೆ ನಿಂತಲ್ಲಿಯೇ ಕುಣಿದಾಡುವಂತಾಯಿತು. ಅವಳಿಗೆ ತಿಳಿದು ಹೋಗಿತ್ತು ನಾನು ತಾಯಿಯಾಗುತ್ತಿದ್ದೇನೆ, ಅದಕ್ಕೆ ಇತ್ತೀಚೆಗೆ ನನಗೆ ಈ ರೀತಿಯ ಸುಸ್ತು, ಸಂಕಟ, ನಿದ್ದೆ ಬರುತ್ತಿರುವುದು ಎಂದು. ಅಯ್ಯೋ, ನನಗೆ ಈಗಲೂ ನಂಬುವುದಕ್ಕೆ ಆಗುತ್ತಿಲ್ಲ, ನಾನು ತಾಯಿಯಾಗಿದ್ದೇನಾ ಎಂದು ಒಬ್ಬೊಬ್ಬಳೇ ಖುಷಿಯಿಂದ ಮಾತನಾಡಲು ಶುರು ಮಾಡುತ್ತಾಳೆ.
ಆದರೂ ಈಗಲೇ ಇಷ್ಟೊಂದು ಖುಷಿ ಪಡುವುದು ಬೇಡ, ಯಾವುದಕ್ಕೂ ಒಂದು ಸಾರಿ ಚೆಕ್ ಮಾಡಿಕೊಂಡು ಬಿಡೋಣ ಎಂದುಕೊಂಡು ತನ್ನ ಮೊಬೈಲ್ ಎತ್ತಿಕೊಂಡು ಆನ್ಲೈನ್ನಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡುವ ಕಿಟ್ಟನ್ನು ಆರ್ಡರ್ ಮಾಡಿ ನಂತರ ಫ್ರೆಶ್ ಆಗಿ ದೇವರ ಮನೆಗೆ ಹೋಗಿ ದೀಪವನ್ನು ಬೆಳಗಿಸಿ ಕೈ ಮುಗಿದು, ನಾನು ಅಂದುಕೊಂಡಿರುವುದು ನಿಜವಾಗಲಿ ತಾಯಿ, ನಾನು ತಾಯಿಯಾಗಿದ್ದೇನೆ ಎಂದು ತಿಳಿದರೆ ಸಿದ್ಧಾರ್ಥ್ ತುಂಬ ಖುಷಿ ಪಡುತ್ತಾರೆ, ಅವರಿಗೆ ಮಕ್ಕಳು ಎಂದರೆ ತುಂಬ ಇಷ್ಟ, ದಯಮಾಡಿ ನನಗೆ ಒಳ್ಳೆಯ ಸುದ್ದಿಯನ್ನು ಕೊಡು ತಾಯಿ ಎಂದು ಹೇಳಿ ಪ್ರಾರ್ಥಿಸಿಕೊಳ್ಳುತ್ತಾಳೆ ಅಂಜಲಿ. ನಂತರ ಹತ್ತು ನಿಮಿಷದಲ್ಲಿ ಅವಳು ಆರ್ಡರ್ ಮಾಡಿದ್ದ ಪ್ರೆಗ್ನೆನ್ಸಿ ಕಿಟ್ ಬರುತ್ತದೆ. ಅದನ್ನು ತೆಗೆದುಕೊಂಡು ವಾಶ್ರೂಮ್ಗೆ ಹೋಗಿ ಅದನ್ನು ಹೇಗೆ ಬಳಸಬೇಕೆಂದು ಒಮ್ಮೆ ಓದಿ ಅದರ ಪ್ರಕಾರವೇ ಅದನ್ನು ಬಳಸುತ್ತಾಳೆ. ಅವಳು ದೇವರ ಬಳಿ ಬೇಡಿಕೊಂಡಂತೆ ಅಂಜಲಿ ತಾಯಿಯಾಗಿದ್ದಳು. ನಡುಗುವ ಕೈಯಲ್ಲಿಯೇ ಗುಲಾಬಿ ಬಣ್ಣದಲ್ಲಿ ಮೂಡಿರುವ ಎರಡು ಗೆರೆ ಇರುವ ಕಿಟ್ಟನ್ನು ತೆಗೆದುಕೊಂಡು ಕಣ್ಣು ತುಂಬಿದ ನೀರನ್ನು ಒರೆಸಿಕೊಂಡು ಮತ್ತೆ ಮತ್ತೆ ಅದನ್ನೇ ಗಮನಿಸುತ್ತಾಳೆ. ಆ ಗುಲಾಬಿ ಬಣ್ಣದ ಎರಡು ಗೆರೆಯನ್ನು ನೋಡಿ ಅವಳಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಈಗಲೇ ತನ್ನ ಒಡೆಯನಿಗೆ ಫೋನ್ ಮಾಡಿ ವಿಷಯ ತಿಳಿಸಬೇಕು ಎನ್ನುವ ಆಸೆ ಹುಟ್ಟಿತು ಅವಳಿಗೆ. ತನ್ನ ಒಡೆಯ ತಾನು ತಂದೆಯಾಗುತ್ತಿದ್ದೇನೆ ಎಂಬ ವಿಷಯ ತಿಳಿದ ತಕ್ಷಣ ಅವರ ಮುಖದಲ್ಲಿ ಮೂಡುವ ಸಂತೋಷವನ್ನು ನೋಡುವ ಆಸೆ ಅಂಜಲಿಗೆ. ಆದರೆ ಅವಳಿಗೇಕೋ ಸಿದ್ಧಾರ್ಥ್ಗೆ ಸರ್ಪ್ರೈಸ್ ನೀಡಬೇಕು ಅನ್ನಿಸಿತು. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅವರು ಮನೆಗೆ ಬರುತ್ತಾರೆ, ಅವರಿಗೆ ಇಷ್ಟವಾದ ಸಿಹಿಯನ್ನು ಮಾಡಿ ನಂತರ ಅವರಿಗೆ ವಿಷಯ ತಿಳಿಸೋಣ ಎಂದುಕೊಳ್ಳುತ್ತಾಳೆ. ತನ್ನ ಹೊಟ್ಟೆಯನ್ನು ಸವರಿ welcome ಬಂಗಾರಿ ಎಂದು ಹೇಳಿ ಪ್ರೆಗ್ನೆನ್ಸಿ ಕಿಟ್ಟನ್ನು ಜೋಪಾನವಾಗಿ ಎತ್ತಿಟ್ಟು ಕೆಳಗೆ ಹೋಗುತ್ತಾಳೆ. ಮತ್ತೆ ದೇವರಿಗೆ ಕೈ ಮುಗಿದು ಸಿಹಿ ಮಾಡಲು ಅಡುಗೆ ಮನೆಗೆ ಹೋಗುತ್ತಾಳೆ. ಅವಳಿಗೆ ತಾನು ತಾಯಿ ಆಗಿದ್ದೇನೆ ಎಂಬ ಖುಷಿಯಲ್ಲಿ ಈಗಿನ ಅವಳ ಆಯಾಸ ಸಂಕಟವೆಲ್ಲ ಮರೆತು ಹೋಗಿದೆ. ಅಡುಗೆ ಮನೆಗೆ ಹೋಗಿ ತನ್ನ ಇನಿಯನಿಗೆ ಎಂದು ಕ್ಯಾರೆಟ್ ಹಲ್ವಾ ಮಾಡಿ ರತ್ನಿಗೆ ಇಷ್ಟವಾದ ತಿಂಡಿಯನ್ನು ಮಾಡಿ ಅವರ ಬರುವಿಕೆಗಾಗಿ ಕಾಯುತ್ತಿದ್ದಳು. ಹತ್ತು ನಿಮಿಷ ಕಳೆದ ನಂತರ ಸಿದ್ಧಾರ್ಥ್ ಕಾರು ಮನೆಯ ಮುಂದೆ ಬಂದು ನಿಂತಿತು. ಕಣ್ಣು ಕೆಂಪಾಗಿಸಿಕೊಂಡೇ ಸಿದ್ಧಾರ್ಥ್ ಮನೆಯ ಬಾಗಿಲನ್ನು ದಾಟಿ ಒಳಗೆ ಬರುತ್ತಾನೆ. ಸಿದ್ಧಾರ್ಥನನ್ನು ನೋಡುತ್ತಿದ್ದಂತೆ ಅಂಜಲಿ ಅವನ ಬಳಿ ಓಡಿ ಹೋಗಿ ಸಿದ್ಧಾರ್ಥನನ್ನು ಗಟ್ಟಿಯಾಗಿ ತಬ್ಬಿ ಅವನ ಎರಡೂ ಕೆನ್ನೆ, ಗಲ್ಲ, ಮೂಗು ಎಂದು ಒಂದೇ ಸಮನೆ ಮುತ್ತು ನೀಡಿ ಅವನ ತುಟಿಗೆ ಸೋಕಿ ಸೋಕದ ಹಾಗೆ ಹೂ ಮುತ್ತನ್ನು ನೀಡಿ ಅವನ ಎರಡೂ ಕೆನ್ನೆಯನ್ನು ತನ್ನ ಕೈ ಬೊಗಸೆಯಲ್ಲಿ ಹಿಡಿದು, ನನಗೆ ಇವತ್ತು ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ? ಆ ಖುಷಿಯ ವಿಚಾರವನ್ನು ನಿಮಗೆ ಹೇಗೆ ಹೇಳಲಿ ಎಂದು ನನಗೆ ಗೊತ್ತಾಗುತ್ತಾನೇ ಇಲ್ಲ.
ನಾನು ಹೇಳುವ ವಿಷಯವನ್ನು ಕೇಳಿದರೆ ನೀವು ನಿಂತಲ್ಲಿಯೇ ಕುಣಿದಾಡುತ್ತೀರಿ ಗೊತ್ತಾ ಎಂದು ಅಂಜಲಿ ತುಂಬಾ ಖುಷಿಯಲ್ಲಿ ಸಿದ್ಧಾರ್ಥ್ ಮುಂದೆ ತನ್ನ ಸಂತೋಷವನ್ನು ವ್ಯಕ್ತಪಡಿಸುತ್ತಿದ್ದರೆ ಅವಳ ಸಂತೋಷದ ಹಿಂದಿನ ಕಾರಣವನ್ನು ತಿಳಿಯದ ಸಿದ್ಧಾರ್ಥ್ ಅವನ ಕೋಪಕ್ಕೆ ಅಂಜಲಿಯ ಮಾತುಗಳು ಇನ್ನೂ ಕೋಪ ಹೆಚ್ಚಾಗುವಂತೆ ಮಾಡಿತ್ತು. ಕಣ್ಣು ಮುಚ್ಚಿ ತನ್ನ ಕೋಪವನ್ನು ತಡೆದುಕೊಂಡ ಸಿದ್ಧಾರ್ಥ್ ಏನೋ ಹೇಳಲು ಹೋಗುತ್ತಿದ್ದಂತೆ ಅದಕ್ಕೆ ಅಂಜಲಿ ಅವಕಾಶ ಕೊಡದೆ ಅವನ ಕೈ ಹಿಡಿದು ಡೈನಿಂಗ್ ಟೇಬಲ್ ಬಳಿ ಕರೆದುಕೊಂಡು ಹೋಗಿ ಅವಳು ಮಾಡಿದ್ದ ಅವನ ಫೇವರೇಟ್ ಕ್ಯಾರೆಟ್ ಹಲ್ವಾವನ್ನು ಒಂದು ಬೌಲ್ಗೆ ಹಾಕಿಕೊಂಡು ಅವನ ಮುಂದೆ ಹಿಡಿದು, ತೆಗೆದುಕೊಳ್ಳಿ, ಮೊದಲು ಇದನ್ನು ತಿನ್ನಿ, ನಂತರ ನಾನು ನಿಮಗೆ ಏನೋ ಹೇಳಬೇಕು ಎಂದು ಒಂದು ಸ್ಪೂನ್ನಲ್ಲಿ ಹಲ್ವಾ ತೆಗೆದು ಅವನ ಬಾಯಿ ಹತ್ತಿರ ಹಿಡಿಯುತ್ತಾಳೆ. ಪಾಪ ಅವಳಿಗೆ ಹೇಗೆ ಗೊತ್ತಾಗಬೇಕು ಪ್ರತಿದಿನ ಇರುವಂತೆ ತನ್ನ ಗಂಡ ಇವತ್ತು ಇಲ್ಲ ಎಂದು, ಕೋಪದ ಜ್ವಾಲಾಮುಖಿಯನ್ನೇ ಹೊತ್ತು ನನ್ನ ಮುಂದೆ ನಿಂತಿದ್ದಾನೆ ಎಂದು ಅವಳಿಗೆ ಸ್ವಲ್ಪವೂ ಸುಳಿವೇ ಸಿಗಲಿಲ್ಲ. ಅವಳ ಪಾಡಿಗೆ ಅವಳು ತಂದೆಯಾಗುತ್ತಿದ್ದೀರಾ ಎಂಬ ವಿಷಯವನ್ನು ತನ್ನ ಒಡೆಯನಿಗೆ ತಿಳಿಸಬೇಕೆಂದು ತುದಿಗಾಲಿನಲ್ಲಿ ನಿಂತಿದ್ದಾಳೆ. ಅವಳು ಸಿದ್ಧಾರ್ಥ್ಗೆ ಸಿಹಿ ತಿನ್ನಿಸಲು ಹೋಗುತ್ತಿದ್ದಂತೆ ಅವಳ ಕೈಯನ್ನು ರಭಸವಾಗಿ ಸೈಡಿಗೆ ತಳ್ಳುತ್ತಾನೆ. ಅವಳು ಯಾಕೆ ಎಂದು ಕೇಳುವ ಮುಂಚೆಯೇ ಅವನ ಐದೂ ಬೆರಳುಗಳು ಅವಳ ಕೆನ್ನೆಯ ಮೇಲೆ ಅಚ್ಚು ಬಿದ್ದಿತು. ಅವಳಿಗೆ ತಲೆ ತಿರುಗಿದಂತಾಗಿ ನಿಲ್ಲಲಾಗದೆ ಕೆಳಗೆ ಬಿದ್ದು ಬಿಡುತ್ತಾಳೆ. ಸುತ್ತುವ ತಲೆ ಕೊಂಚ ಆರಾಮ್ ಎನ್ನಿಸಿದ್ದೇ ತನ್ನ ಎದುರಿಗೆ ಇದ್ದ ತನ್ನ ಇನಿಯನನ್ನು ನೋಡುತ್ತಾಳೆ. ತನ್ನ ಎದುರಿಗೆ ಕಣ್ಣಲ್ಲಿ ಕೆಂಡ ತುಂಬಿಕೊಂಡು ಕೋಪದಲ್ಲಿ ನಿಂತಿದ್ದ ತನ್ನ ಒಡೆಯನನ್ನು ನೋಡಿ ಒಂದು ಕ್ಷಣ ಅವಳಿಗೆ ಉಸಿರು ನಿಂತಂತೆ ಆಯಿತು. ಆ ಕೋಪದ ಮುಖವನ್ನು ಅವಳು ಮದುವೆಯ ಮುಂಚೆ ನೋಡಿದ್ದು. ಇತ್ತೀಚೆಗೆ ಅವಳು ತನ್ನವನ ಪ್ರೀತಿ ಮಾತ್ರ ಪರಿಚಯವಿದ್ದರಿಂದ ಕೋಪ ಹೊತ್ತ ಸಿದ್ಧಾರ್ಥನನ್ನು ಇತ್ತೀಚೆಗೆ ಮರೆತೇ ಬಿಟ್ಟಿದ್ದಳು. ಅವಳ ಯೋಚನೆ ಲಹರಿ ಸಾಗುತ್ತಿದ್ದಂತೆ ಕೆಳಗೆ ಬಿದ್ದ ಅವಳ ತೋಳುಗಳನ್ನು ಒರಟಾಗಿ ಹಿಡಿದು ನಿಲ್ಲಿಸುತ್ತಾನೆ ಸಿದ್ಧಾರ್ಥ್. ನಿಲ್ಲಿಸಿದವನು ಅದೇ ಕೋಪದ ಕಣ್ಣುಗಳನ್ನು ಹೊತ್ತೇ ನುಡಿಯುತ್ತಾನೆ, ಎಷ್ಟು ಧೈರ್ಯ ಇರಬೇಕು ನಿನಗೆ, ಅಲ್ಲಿ ನನ್ನ ತಂಗಿ ಆಸ್ಪತ್ರೆಯಲ್ಲಿ ಇದ್ದರೆ ನೀನು ಇಲ್ಲಿ ಖುಷಿಯಿಂದ ಸಿಹಿ ಮಾಡಿಕೊಂಡು ತಿನ್ನುತ್ತಿದ್ದೀಯಾ? ನಿನಗೆ ಸ್ವಲ್ಪನಾದರೂ ಜವಾಬ್ದಾರಿ ಅನ್ನೋದು ಇದೆಯಾ? ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಎಲ್ಲಿಗೆ ಹೋಗಿದ್ದಾರೆ ಎಂಬ ಸ್ವಲ್ಪ ಕುತೂಹಲವಾದರೂ ಇಲ್ಲವಾ ನಿನಗೆ? ಇಷ್ಟು ದಿನ ಚೆನ್ನಾಗಿದ್ದವಳು ನನ್ನ ತಂಗಿ ಮನೆಗೆ ಬರುತ್ತಿದ್ದಂತೆ ನಿನಗೆ ಸುಸ್ತು ಸಂಕಟ ನಿದ್ದೆ ಬಂದು ಬಿಟ್ಟಿತು ಅಲ್ಲವಾ? ಇತ್ತೀಚೆಗೆ ನಿನಗೆ ನನ್ನ ತಂಗಿಯನ್ನು ನೋಡಿಕೊಳ್ಳದಷ್ಟು ಸೋಂಬೇರಿತನ ಬಂದು ಬಿಟ್ಟಿದೆ. ಇವತ್ತಿನ ನನ್ನ ತಂಗಿಯ ಪರಿಸ್ಥಿತಿಗೆ ನೀನೇ ಕಾರಣ. ಮೂರೊತ್ತು ತಿನ್ನುವುದು ಮಲಗುವುದು ಬಿಟ್ಟರೆ ಏನೂ ಮಾಡುತ್ತಿಲ್ಲ ನೀನು.
ಗರ್ಭಿಣಿ ಹುಡುಗಿಯನ್ನು ನೋಡಿಕೊಳ್ಳುವ ಕೆಲಸವನ್ನೂ ಮಾಡಲು ನಿನಗೆ ಆಗುತ್ತಿಲ್ಲ ಅಲ್ಲವಾ? ನೀನು ಎಷ್ಟು ಚೆನ್ನಾಗಿ ನನ್ನ ತಂಗಿಯನ್ನು ನೋಡಿಕೊಳ್ಳುತ್ತಿದ್ದೀಯಾ ಎಂದು ಗೊತ್ತಾಗುತ್ತಿದೆ. ಅವಳಿಗೆ ಹೊಟ್ಟೆ ನೋವು ಬಂದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರೂ ಈಗಲೂ ನಿನಗೆ ಆ ವಿಷಯ ತಿಳಿಯದೆ ನಿನ್ನ ಪಾಡಿಗೆ ನೀನು ಸಿಹಿ ತಿಂದುಕೊಂಡು ಮನೆಯಲ್ಲಿ ಆರಾಮಾಗಿ ಇದ್ದೀಯಾ? ಅದೇನು ಹೇಳುತ್ತಾರಲ್ಲ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿಯುತ್ತಾರೆ ಎಂದು, ಆ ರೀತಿ ಆಯಿತು ನಿನಗೆ. ಈ ನಿನ್ನ ಬೇಜವಾಬ್ದಾರಿತನದಿಂದ ನನ್ನ ತಂಗಿಗೆ ಮತ್ತು ಅವಳ ಮಗುವಿಗೆ ಏನಾದರೂ ಆದರೆ ನಾನು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳಿದ ಸಿದ್ಧಾರ್ಥ್ ಡೈನಿಂಗ್ ಟೇಬಲ್ನಲ್ಲಿ ಅವಳು ಜೋಡಿಸಿದ್ದ ಹಬ್ಬದ ಅಡುಗೆ ಪಾತ್ರೆಗಳನ್ನು ನೆಲಕ್ಕೆ ಎಸೆದು ಮತ್ತೆ ಅವಳ ತೋಳುಗಳನ್ನು ಹಿಡಿದು, ಇದೇ ರೀತಿ ವರ್ತನೆ ಇನ್ನು ಮುಂದೆ ನಿನ್ನಲ್ಲಿ ಕಂಡರೆ ನಾನು ಮನುಷ್ಯನಾಗಿರುವುದಿಲ್ಲ ಎಂದು ಹೇಳಿದ ಸಿದ್ಧಾರ್ಥ್ ಕೋಪದಲ್ಲಿ ಅವಳನ್ನು ಹಿಂದೆ ನೂಕುತ್ತಾನೆ. ಅವಳ ಹಿಂದೆ ಸೋಫಾ ಇದ್ದಿದ್ದರಿಂದ ಅವಳಿಗೆ ಏನೂ ತೊಂದರೆಯಾಗಲಿಲ್ಲ. ಸೋಫಾದ ಕಾಲು ತಾಗಿ ಅವಳ ಕಾಲಿಗೆ ಸ್ವಲ್ಪ ಏಟಾಗಿ ರಕ್ತ ಬರುತ್ತದೆ ಅಷ್ಟೆ. ಸಿದ್ಧಾರ್ಥ್ ಅವಳನ್ನು ನೂಕಿದವನೇ ಬಿರಬಿರನೆ ಮನೆಯಿಂದ ಹೊರಗೆ ಹೋಗಿಬಿಡುತ್ತಾನೆ. ಅಂಜಲಿ ಗಂಡ ಹೋಗುತ್ತಿದ್ದ ದಾರಿಯನ್ನು ನೋಡಿದವಳು ಮತ್ತೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದ ಊಟದ ಕಡೆ ನೋಡುತ್ತಾಳೆ. ಅವಳು ಇಷ್ಟಪಟ್ಟು ಮಾಡಿದ ಅಡುಗೆ ಅವಳನ್ನೇ ನೋಡುತ್ತಾ ನಗುತ್ತಿದೆ ಅನ್ನಿಸಿತು ಅವಳಿಗೆ. ಕಾಲಿನಲ್ಲಿ ಏನೋ ನೋವು ಕಂಡು ಅದರ ಕಡೆ ನೋಡಿದಾಗ ಪಾದದಲ್ಲಿ ಜಾರುತ್ತಿದ್ದ ರಕ್ತ ಅವಳಿಗೆ ಕಾಣಿಸುತ್ತದೆ. ಇನ್ನೊಂದು ಕಡೆ ಕೆನ್ನೆಯ ಮೇಲೆ ಮೂಡಿರುವ ಬೆರಳ ಅಚ್ಚು, ಅದರ ಮೇಲೆ ಜಾರುತ್ತಿರುವ ಕಣ್ಣೀರು. ತನ್ನ ಕಣ್ಣೀರನ್ನು ಒರೆಸಿಕೊಳ್ಳದೆ ಸುಮ್ಮನೆ ತಲೆಯನ್ನು ಸೋಫಾಕ್ಕೆ ಒರಗಿಸಿ ಕಣ್ಣು ಮುಚ್ಚುತ್ತಾಳೆ ಅಂಜಲಿ. ಸ್ವಲ್ಪ ಹೊತ್ತಿನ ಮುಂಚೆ ಖುಷಿ ಖುಷಿಯಾಗಿ ಹಾರಾಡುತ್ತಿದ್ದ ಅವಳ ಮನಸ್ಸು ಈಗ ರೆಕ್ಕೆ ಮುರಿದಿರುವ ಹಕ್ಕಿಯಂತೆ ಆಗಿದೆ ಅವಳ ಮನಸ್ಸು. ಅವಳಿಗೆ ಈಗಲೂ ತನ್ನ ಗಂಡನ ವರ್ತನೆಯನ್ನು ನಂಬುವುದಕ್ಕೆ ಆಗುತ್ತಿಲ್ಲ. ನಾನೇನು ಮಾಡಿದೆ ಎಂದು ಹೊಡೆದರು? ನನಗೆ ಹೊಡೆದುದಕ್ಕೆ ಅಷ್ಟೊಂದು ನೋವಾಗುತ್ತಿಲ್ಲ. ಆದರೆ ಅವರ ಮಾತುಗಳು ನನಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ನಾನೇನು ಮಾಡಲಿ? ನನಗೆ ಆಗುತ್ತಿರುವ ಆಯಾಸಕ್ಕೆ ಮನೆಯ ಕೆಲಸವನ್ನು ಮಾಡಲು ಆಗುತ್ತಿಲ್ಲ. ಹಾಗೆ ರತ್ನಿಯ ಕಡೆಯೂ ಕೂಡ ಗಮನ ಕೊಡಲಾಗುತ್ತಿಲ್ಲ. ಅದಕ್ಕೆ ನಾನೇನು ಮಾಡಲಿ ಎಂದುಕೊಳ್ಳುತ್ತಿರುವಾಗಲೇ ಅಂಜಲಿಗೆ ರತ್ನಿ ಮತ್ತೆ ನೆನಪಾಗುತ್ತಾಳೆ. ಅವರು ಏನೋ ಹೇಳಿದರಲ್ಲ, ರತ್ನಿ ಆಸ್ಪತ್ರೆಯಲ್ಲಿ ಇದ್ದಾಳಾ? ಯಾಕೆ, ಏನಾಯಿತು ಅವಳಿಗೆ? ಇವರು ಸರಿಯಾಗಿ ಹೇಳಲೇ ಇಲ್ಲವಲ್ಲ ಎಂದುಕೊಂಡ ಅಂಜಲಿ ಒಂದೇ ಉಸಿರಿಗೆ ತನ್ನ ರೂಮಿನ ಕಡೆಗೆ ಓಡುತ್ತಾಳೆ. ಅವಳಿಗೆ ಈಗ ತನ್ನ ಗಂಡ ಹೊಡೆದ ಬೈದ ಎನ್ನುವ ವಿಷಯವೇ ಮರೆತು ಹೋಯಿತು. ಗಾಬರಿಯಲ್ಲಿ ರತ್ನಿ ಆಸ್ಪತ್ರೆಯಲ್ಲಿ ಇದ್ದಾಳಾ ಎಂದುಕೊಂಡೇ ರೂಮಿಗೆ ಹೋಗಿ ಅವಳ ಫೋನನ್ನು ತೆಗೆದುಕೊಳ್ಳುತ್ತಾಳೆ. ಏಕೆಂದರೆ ತನ್ನ ಮಾವನಿಗೆ ಫೋನ್ ಮಾಡಲು.
ಅಂಜಲಿ ಫೋನ್ ನೋಡಿದಾಗ ಮೋಹನ್ರವರ ಕಡೆಯಿಂದ ಹತ್ತಾರು ಬಾರಿ ಮಿಸ್ ಕಾಲ್ಗಳು ಬಂದಿದ್ದವು. ಮೋಹನ್ರವರು ತನ್ನ ಮಗ ಕೋಪದಿಂದ ಆಸ್ಪತ್ರೆಯಿಂದ ಹೋಗಿದ್ದನ್ನು ನೋಡಿ ಅಂಜಲಿಗೆ ಇದರ ಬಗ್ಗೆ ವಿಷಯ ತಿಳಿಸಲು ಫೋನ್ ಮಾಡಿರುತ್ತಾರೆ. ಆದರೆ ಅಂಜಲಿ ಫೋನನ್ನು ರೂಮಿನಲ್ಲಿ ಇಟ್ಟಿದ್ದರಿಂದ ರಿಂಗ್ ಆಗಿರುವುದು ಕೇಳಿಸಲೇ ಇಲ್ಲ. ಅಂಜಲಿ ಮನಸ್ಸಿನಲ್ಲಿಯೇ ದೇವರೇ ರತ್ನಿಗೆ ಏನೂ ಆಗದಿದ್ದರೆ ಅಷ್ಟೇ ಸಾಕು ಎಂದುಕೊಂಡೇ ತನ್ನ ಮಾವನಿಗೆ ಫೋನ್ ಮಾಡುತ್ತಾಳೆ. ಅಂಜಲಿಯ ಫೋನ್ ಬರುತ್ತಿದ್ದಂತೆ ಮೋಹನ್ರವರು ಒಂದೇ ಉಸಿರಿಗೆ ಫೋನ್ ರಿಸೀವ್ ಮಾಡಿ, ಮಗಳೇ ಸಿದ್ಧಾರ್ಥ್ ಮನೆಗೆ ಬಂದಿದ್ದನಾ? ಅವನೇನು ನಿನಗೆ ಬೈದಿಲ್ಲ ತಾನೇ? ನಾವು ಆಸ್ಪತ್ರೆಯಲ್ಲಿ ಇದ್ದೀವಿ ಮಗಳೇ. ನಾವು ಬರುವಾಗ ಗಾಬರಿಯಲ್ಲಿ ನಿನಗೆ ವಿಷಯ ತಿಳಿಸುವುದನ್ನೇ ಮರೆತು ಬಿಟ್ಟೆವು ಮಗಳೇ ಎಂದು ಹೇಳಿ ರತ್ನಿಯ ವಿಷಯವನ್ನು ವಿವರವಾಗಿ ಹೇಳುತ್ತಾರೆ ಮೋಹನ್ರವರು. ರತ್ನಿಯ ವಿಷಯವನ್ನು ಕೇಳಿ ಅಂಜಲಿಗೆ ಒಂದು ಕ್ಷಣ ಗಾಬರಿಯಾಗುತ್ತದೆ. ನಂತರ ರತ್ನಿಗೆ ಏನೂ ಆಗಿಲ್ಲ, ಈಗ ಹುಷಾರಾಗಿದ್ದಾಳೆ ಎಂದು ಹೇಳಿದ ನಂತರ ಅವಳ ಮನಸ್ಸು ಹಗುರವಾಯಿತು. ಒಂದು ಕ್ಷಣ ಅಂಜಲಿಗೆ ನಾನು ಅವರು ಹೇಳುವ ರೀತಿ ರತ್ನಿಯ ಕಡೆಗೆ ಸ್ವಲ್ಪ ಗಮನ ಹರಿಸಿದ್ದರೂ ಇವತ್ತು ರತ್ನಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ, ನನ್ನದೇ ತಪ್ಪು ಎಂದುಕೊಂಡ ಪಾಪದ ಅಂಜಲಿ ತನ್ನ ಮೇಲೆಯೇ ತಾನೇ ಬೇಸರ ಪಟ್ಟುಕೊಳ್ಳುತ್ತಾಳೆ. ನಂತರ ತನ್ನ ಮಾವನಿಗೆ ನಾನೂ ಆಸ್ಪತ್ರೆಗೆ ಬರುತ್ತೇನೆ ಮಾವ ಎಂದು ಕೇಳುತ್ತಾಳೆ.
ಆಗ ಮೋಹನ್ರವರು, ಬೇಡ ಮಗಳೇ, ಇನ್ನು ಸ್ವಲ್ಪ ಹೊತ್ತು, ನಾವೇ ಮನೆಗೆ ಬರುತ್ತೇವೆ, ಈಗ ಅವಳು ಎಚ್ಚರವಾಗಿದ್ದಾಳೆ, ಏನೂ ತೊಂದರೆ ಇಲ್ಲ ಎನ್ನುತ್ತಾರೆ. ತನ್ನ ಮಾವನ ಮಾತಿಗೆ ಅಂಜಲಿ ಆಯಿತು ಎಂದು ಮೌನವಾಗುತ್ತಾಳೆ. ನಂತರ ಮೋಹನ್ರವರೇ, ಮಗಳೇ ಸಿದ್ಧಾರ್ಥ್ ಕೋಪದಲ್ಲಿ ನಿನಗೆ ಬೈದಿಲ್ಲ ತಾನೇ ಎಂದು ಮತ್ತೆ ಕೇಳುತ್ತಾರೆ. ಆಗ ಅಂಜಲಿ, ಹಾಗೇನೂ ಇಲ್ಲ ಮಾವ, ನೀವು ಚಿಂತೆ ಮಾಡಬೇಡಿ, ರತ್ನಿಯ ಕಡೆಗೆ ಗಮನ ಕೊಡಿ, ಆದಷ್ಟು ಬೇಗ ಅವಳನ್ನು ಕರೆದುಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಹೇಳಿದ ಅಂಜಲಿ ಫೋನ್ ಕಟ್ ಮಾಡುತ್ತಾಳೆ. ನಂತರ ಅಂಜಲಿ ಅತ್ತು ಕೆಂಪಾಗಿದ್ದ ತನ್ನ ಮುಖವನ್ನು ತಣ್ಣೀರಿನಿಂದ ತೊಳೆದುಕೊಂಡು ಮನಸ್ಸಿನಲ್ಲಿಯೇ ರತ್ನಿ ಹುಷಾರಾಗಿ ಮನೆಗೆ ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಮತ್ತೆ ಕೆಳಗಡೆ ಹೋಗಿ ಸಿದ್ಧಾರ್ಥ್ ಚೆಲ್ಲಿದ ಆಹಾರವನ್ನು ಕ್ಲೀನ್ ಮಾಡಿ ಸಂಜೆ ರತ್ನಿಗೆ ಎಂದು ಅಡುಗೆ ಮಾಡಲು ನಿಲ್ಲುತ್ತಾಳೆ. ಪಾಪದ ಅಂಜಲಿಗೆ ಈಗ ತಾನು ತಾಯಿಯಾಗಿದ್ದೇನೆ ಎಂಬ ವಿಷಯವೇ ಮರೆತು ಹೋಗಿದೆ. ಇತ್ತ ತನ್ನ ಮುದ್ದು ಮಡದಿಗೆ ಹೊಡೆದು ಬಾಯಿಗೆ ಬಂದಂತೆ ಬೈದು.
ಹೋಗಿರುವ ಸಿದ್ಧಾರ್ಥ್ನ ಪರಿಸ್ಥಿತಿ ಏನಾಗಿದೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಕತೆ ಮುಂದುವರಿಯುತ್ತದೆ.